Hi, good morning. ಐದು ಇಪ್ಪತ್ತಾಯಿತು. ಬೇಗ ಯಾಕೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಹುಣ್ಣಿಮೆ ಇರೋದ್ರಿಂದ ಹುಲಿಗೆಮ್ಮನ ದೇವಿ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ. ಬೆಳಗ್ಗೆ ಐದು ಇಪ್ಪತ್ತಾಗಿದೆ. ಇವಾಗ ಪ್ರಸಾದಕ್ಕೆ ನೈವೇದ್ಯಕ್ಕೆ ಅನ್ನ ರೈಸ್ ಮಾಡೋಕ್ಕಿಟ್ಟಿದ್ದೀನಿ. ನಾವು ಯಾವಾಗಲೂ ರೈಸು ಮತ್ತು ಸಕ್ಕರೆ ತೊಗೊಂಡು ಹೋಗ್ತೀವಿ. ಹಾಗಾಗಿ ಇವಾಗ ಕಾಫಿ ಮಾಡ್ಕೊಂಡು ಕುಡಿದು ಹೋಗೋದು. ಐದೂವರೆ ಆಗುತ್ತೆ ಇವಾಗ. ಐದು ಇಪ್ಪತ್ತಾಯಿತು, ಇನ್ನೊಂದು ಹತ್ತು ನಿಮಿಷಕ್ಕೆ ಬಿಡ್ತೀವಿ. ನೈವೇದ್ಯಕ್ಕೆ ರೈಸು, ಇದಕ್ಕೆ ಸಕ್ಕರೆ ಹಾಕಿ ಕಲಸ್ಬಿಟ್ರೆ ಆಯಿತು. ನಾವು ಇಷ್ಟೇ ನೈವೇದ್ಯ ಒಯ್ಯೋದು ಹುಲಿಗೆಮ್ಗೆ. ಶ್ ಕಾಫಿ ಕುಡಿತಾ ಇದ್ವಿ, ಬರ್ರಿ ಕುಡಿಯೋಣ. ಐದು ಇಪ್ಪತ್ತೈದು ಆಯಿತು, ಐದು ನಿಮಿಷ ಆಯಿತು. ಇವಾಗ ಕಾಫಿ ಕುಡಿದು ಐದು ನಿಮಿಷಕ್ಕೆ ಬಿಟ್ಬಿಡೋದು. ನೈವೇದ್ಯ ರೆಡಿ ಆಯಿತು. ರೀ ಕಾಫಿ ಕುಡಿ ಬರ್ರಿ. ಸೂಪರಾಗಿದೆ. ನೈವೇದ್ಯ ರೆಡಿ ಆಯಿತು, ಬಾಕ್ಸ್ ಹಾಕ್ಕೊಂಡಿದ್ವಿ. ಈಗ ಹೊರಡ್ತಾ ಇದ್ದೀವಿ. ಫೈವ್ ತರ್ಟಿ ಕರೆಕ್ಟ್ ಆಯಿತು. ಇನ್ನೂ ಸ್ವಲ್ಪ ಮಂಜು ಮಂಜಿದೆ, ಕತ್ಲಿದೆ. ಹೊರಡೋಣ. ತೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು. ತೊಗೊಂಬಂದ ತಕ್ಷಣ ಗೇಟ್ ತೆಗೆದ ತಕ್ಷಣ ಹೋಗ್ಬಿಡೋದು. ನಮ್ಮ ಯಜಮಾನ್ರು ಏನೋ ತಪ್ಪಲ ಹರ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ಗೇಟ್ ಹಾಕಿದೆ, ಇಲ್ಲಿ ನಿಂತಿದ್ದೀವಿ. ಕೊಪ್ಪಳದಿಂದ ಸ್ವಲ್ಪ ದೂರ ಇದೆ, ಹಾಗಾಗಿ ನಾವು ಗಾಡಿಯಲ್ಲೇ ಬಂದ್ಬಿಡ್ತೀವಿ ಇಬ್ಬರು. ಬೇಗ ಅನುಕೂಲ ಆಗಿ ಮತ್ತು ನಾನು ಆಫೀಸ್ಗೆ ಹೋಗ್ಬೇಕಲ್ಲ, ಹಂಗಾಗಿ ಆಫೀಸ್ಗೆ ಹೋಗೋಕೆ ಅನುಕೂಲ ಆಗುತ್ತೆ. ಟ್ರೈನ್ ಬಂತು. ಸರಿ, ನಿಂಬೆಹಣ್ಣ ನಿಂಬೆಹಣ್ಣ ನಿಂಬೆಹಣ್ಣು ಹಂಗ್ರಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ತುಂಬ ರಶ್ ಇದೆ, ಫುಲ್ ರಶ್ ಆಗಿದೆ. ನಾವು ಎಷ್ಟು ಬೇಗ ಬಂದಿವಿ, ಸಿಕ್ಸ್ ಟ್ವೆಂಟಿ ಆಯಿತು ನಾವು ಬಂದಾಗ. ತುಂಬ ಜನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆಲ್ರೆಡಿ. ತೊಗೊಂಡು ಭಾಳ ರಶ್ ಐತಲ್ರಿ ಸರ್. ಹುಲಿಗೆಮ್ಮ ದೇವಿಯ ದ್ವಾರ ಬಾಗಿಲು, ಮುಖ್ಯ ಬಾಗಿಲು
ಏನು ಇಲ್ಲೇ ಹಾಕ್ಬಿಟ್ರ ಒಳಗ್ ಬಿಡಲ್ಲನು?
ಬಿಡ್ತ ದ್ವಾರ ಚಿತ್ತ.
ದೇವಿ ದರ್ಶನ ಆಯಿತು. ಅಲ್ಲಿ ಫೋಟೋ ತೆಗಿಯೋಕ್ಕೆಲ್ಲ ಅವಕಾಶ ಇರಲ್ಲ, ಹಾಗಾಗಿ ಅಲ್ಲಿ ಮಾಡಲಿಲ್ಲ. ಒನ್ ಅವರ್ ಆಯಿತು ನಿಂತ್ಕೊಂಡು. ಒನ್ ಅವರ್ ಆಗಿಂದ ದರ್ಶನ ಆಯಿತು. ಈಗ ಹೊರಗಡೆ ಬರ್ತಾ ಇದ್ದೀವಿ. ಖುಷಿ ಆಯಿತು, ದೇವ್ರ ತುಂಬ ಚೆನ್ನಾಗಿ ಆಯಿತು ದರ್ಶನ. ಇವಾಗ ಇಲ್ಲಿ ಪ್ರಸಾದ ಕೊಟ್ಬಿಟ್ಟು ಹೋಗೋದು. ಪ್ರಸಾದ ಕೊಟ್ವಿ, ಈಗ ಹೊರಡ್ತಾ ಇದ್ವಿ. ಮುದ್ದಮ್ಮ ದೇ ದೇವಸ್ಥಾನ, ಈ ದೇವಸ್ಥಾನನ ದರ್ಶನನೂ ಆಯಿತು. ಈಗ ಹೊರಡಬೇಕು. ಸ್ವಲ್ಪ ಅಲ್ಲಿ ಹೋಗಿ ಟೀ ಕುಡಿದು ಹೊರಡೋಣ ಅಂತ. ತುಂಬ ರಶ್. ಯಾರಾದರೂ ಹತ್ರ ಕೊಪ್ಪಳದಲ್ಲಿದ್ದರೆ ಒಂದ್ಸರಿ ಬಂದು ನಿಮ್ಗೆ ಒಳ್ಳೇದಾಗುತ್ತೆ.
ತಡೆಯಮ್ಮ.
ಅಲ್ಲಿ ಕೂತೇ ಇಲ್ಲ ದೇವಸ್ಥಾನ ಚೆನ್ನಾಗಿ ಆಯ್ತಲ್ಲ ದರ್ಶನ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದಿಂದೆ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗೆ ಆಫೀಸಿಗೆ ಹೋದೆ. ಆಫೀಸಿಂದ ಇವಾಗ ಜಸ್ಟ್ ಬಂದೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಸ್ವಲ್ಪ ಸ್ವೀಟ್ ಮಾಡೋಣ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ, ಕಾಯಿ ಒಡ್ಸ್ಕೊಂಬಂದಿದ್ವಿ. ಕಾಯಿನೂ ವೇಸ್ಟ್ ಆಗಿಬಿಡುತ್ತಾ ಅಂತ ಹೋಳ್ಗೆ ಮಾಡೋಣ, ಕಾಯಿ ಹೋಳ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಆದರೆ ಫಸ್ಟ್ ಟೀ ಮಾಡ್ಕೊಂಡು ಕುಡಿಯೋಣ, ಯಾಕಂದರೆ ತುಂಬ ಸುಸ್ತಾಗ್ಬಿಡತ್ತೆ. ಬೆಳಗ್ಗೆ ಹೋಗಿದ್ದು ಜರ್ನಿ ಮಾಡಿದ್ದೊಂದು, ಆಮೇಲೆ ಆಫೀಸ್ಗೆ ಹೋಗಿದ್ದೊಂದು.
ತಾನೇ ಸೀರೆದು ಚೆಕ್ ಮಾಡೋಣ.
ಹ್ಞೂ
ಬುಗುಳಿ ಕುಂತಿಲ್ಲ ನೋಡು, ಬುಗುಳಿ ಕುಂತಿಲ್ಲ ನೋಡು, ಒಂದೇಳೆ ಇದಾಗೈತೆ ನೋಡು ಟೆಂಪಲಿಂದ ಅಂದ.
ಹಾಂ
ಅಂದ ನಾ ಯೆಲ್ಲೋ ಕಲರ್ದಾಗ ಕಾಣಿಸೋದಿಲ್ಲ ಅದು.
ಹಾಂ
ಕುಂತಿಲ್ಲ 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 ಅಂದ. ಸೀರೆ ಚಕ್ಕ ಹೋಗೋವ್ರಿಗೆ ಕುಂತಿಲ್ಲ ಅಂದ.
ಹಾಂ
ಮೂ ಆ ಸೀರೆ ಇದು ಇತ್ತು, ಯಾವ್ದು ಕರೆದು ಒಂದು ನೀಡಿದ್ದೆ.
ಹ್ಞೂ
ಅದು ಬ್ಯಾಡ್ರಿ ಹೇಳಕ್ಕಾಯ್ಸರು ನನಗೆ ಭಾಳ ಕುಂತಿಲ್ಲ ಅಂತಂದು.
ಏನಂತ
ಏನಿಲ್ಲ, ಮುನ್ನೂರ ಎಪ್ಪತ್ತು ನಾವ ಹೇಳಿದ ನಂಬರ್ ಹೇಳಕ್ ತೋರಿಸ್ತಾರಲ್ಲ.
ರೀ ಟೀ ತಗೋರಿ. ಇದನ್ನ ತೊಳೆಯೋಣ ಫಸ್ಟು. ಕೊಬ್ಬರಿ ತೊಳ್ಕೊಂಬಂದಿದ್ದೀನಿ, ಮಿಕ್ಸಿ ಹಾಕೊಂಡ್ರೆ ಫಸ್ಟ್. ಕರೆಂಟ್ ಗಾಳಿ ಜಾಸ್ತಿ ಇತ್ತು, ಕರೆಂಟ್ ಹೋಗಿದ್ದಿತ್ತು. ನೀರು ಚೆನ್ನಾಗಿ ಬಸಿಬೇಕು.
ಸಣ್ಣಗೆ ಹಾಕಬೇಕು, ತಗೋ ತೌಡು ತೊಡಿಬಾರ್ದು, ನೀರನ್ನು ಮಿಕ್ಸ್ ಮಾಡಬಾರ್ದು, ಹಾಗೆ ಮಿಕ್ಸಿಗೆ ಹಾಕಬೇಕು. ಇದೆ ತುಂಬ ಇಷ್ಟು ಸಣ್ಣಗೆ ಹಾಕಬೇಕು. ಈಗ ಬೆಲ್ಲ ಜಜ್ಜೋದು, ಸ್ವಲ್ಪ ಬೆಲ್ಲ ಜಜ್ಕೊಂಬಿಡೋಣ. ಹಾಕಿದ್ರೆ ಸ್ವೀಟ್ ಆಗುತ್ತೆ. ನಾನು ಸ್ವಲ್ಪ ನೋಡಿ ಹಾಕ್ತೀನಿ, ಸ್ವಲ್ಪ ಸ್ವೀಟ್ ಕಡಿಮೆ ನಮ್ಮ ಮನೇಲಿ ತಿನ್ನೋದು, ಅದಕ್ಕೆ ಯೂಸ್ ಮಾಡ್ತೀನಿ. ಬೆಲ್ಲ ರೆಡಿ. ಹಿಟ್ಟು ನಾದದು ವಿಡಿಯೋ ಆಗತೈತೆ ಅಂತಂದು ಮಾಡಿ ಬಿಟ್ಬಿಟ್ಟೆ, ವಿಡಿಯೋನೇ ಆಗಲಿಲ್ಲ ಅದು. ಮೈದಾ ಹಿಟ್ಟು ನಾದಿಟ್ಟಿದ್ದೀನಿ ಸ್ವಲ್ಪ, ಭಾಳ ಏನು ಯೂಸ್ ಆಗಲ್ಲ, ಸ್ವಲ್ಪ ನಾದಿಟ್ಟಿದ್ದೀನಿ. ಈಗ ಹೂರ್ಣ ರೆಡಿ ಮಾಡ್ಕೊಂಬಿಡೋಣ. ಸಾಕು, ಒಂದೆರಡು ಇದಾಗಲಿ ಚೆನ್ನಾಗಿ. ಬೆಲ್ಲ ಚಲೋ ಇರೋದ್ರಿಂದ, ಆರ್ಗ್ಯಾನಿಕ್ ಬೆಲ್ಲ ತಂದಿದ್ದೀನಿ, ಚಲೋ ಇರೋದ್ರಿಂದ ಸೋಸೋ ನೆಸೆಸಿಟಿ ಇಲ್ಲ. ಚೆನ್ನಾಗಿ ಇವಾಗ ಕೊಬ್ಬರಿ ಹಾಕ್ಬಿಡೋಣ. ಸ್ವಲ್ಪ ನೀರು ಬಿಡುತ್ತಾ ಬೆಲ್ಲ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಹೊಂದ್ಕೊಂಡು ಹೂರ್ಣ ಥರ ರೆಡಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಬನಿಸ್ಬೇಕು. ತುಂಬ ಟೇಸ್ಟಾಗಿರ್ತಾವೆ ಫ್ರೆಂಡ್. ಹೂರ್ಣ ರೆಡಿಯಾಗಿದೆ. ಈ ಥರ ಕಟ್ಲಿಕ್ಕೆ ಬರಬೇಕು, ಉಂಡೆ ಉಂಡೆ ಆಗಬೇಕು. ಈ ಥರ ಉಂಡೆ ಮಾಡಿದರೆ ಈ ಥರ ಉಂಡೆ ಬರಬೇಕು. ಉಂಡೆ ಆದರೆ ಹೂರ್ಣ ರೆಡಿಯಾಗಿದೆ ಅಂತ ಅರ್ಥ. ಒಂದು ಐದು ನಿಮಿಷ ಸಿಮ್ಮಲ್ಲಿ ಬೇಯಿಸಿ ಆರು ತಣ್ಣಗಾಗ್ಲಿಕ್ಕೆ ಬಿಡೋಣ. ಗ್ಯಾಸ್ ಆಫ್ ಮಾಡೀನಿ. ಪೇಪರ್ ತೊಗೊಂಡಿದ್ದೀನಿ. ಪೇಪರ್ ತೊಳೆದೆ, ಗಲೀಜಿರಬಾರ್ದು ಅನ್ನೋದು ಸ್ವಲ್ಪ ತೊಳೆದೆ. ಒಂದೆರಡು ನಿಮಿಷ ಫ್ಯಾನ್ಗೆ ಇಟ್ಟುಬಿಟ್ರೆ ಒಣಗುತ್ತೆ. ಇದು ತಣ್ಣಗಾಗುತ್ತೆ. ಅಷ್ಟೊತ್ತಿಗೆ ಹೋಳಿಗೆ ಸ್ಟಾರ್ಟ್ ಮಾಡ್ಬಿಡೋದು. ಈ ಕಡೆ ಉಂಡೆ ಮಾಡಿಟ್ಕೊಂಡ್ಬಿಡೋಣ. ಸ್ವಲ್ಪ ಸುಡುತ್ತೆ, ಉಂಡೆ ಕಟ್ಕೊಂಡು ಇಟ್ಕೊಂಡ್ಬಿಡೋಣ. ಅದರೊಳಗೆ ಹಾಕ್ತಾಯಿದ್ದೀನಿ.
ಏ ಚಂದ್ರ.
ನಾಲ್ಕು ಹೋಳಿಗೆ ಆಗಿದೆ, ಸಾಕು. ಸಣ್ಣ ಮಾಡಿದ್ದೀನಿ, ಪರ್ಫೆಕ್ಟ್ ಆಗಿದೆ. ಇವು ನಾಲ್ಕು ಹುಳ್ಳಿ ಮಾಡ್ಕೊತೀನಿ. ಇವು ನಾಲ್ಕು ಹುಳ್ಳಿ ಮಾಡಿದ್ದೇನೆ. ಈ ಥರ ಮಾಡಿಕೊಂಡು ಈ ಥರ ಮುಚ್ಚಬೇಕಾದ್ರೂ ನಾವು ಲಟ್ಟಿಸ್ಬೋದು, ಹರಿಯಲ್ಲ, ತುಂಬ ಚೆನ್ನಾಗಾಗುತ್ತೆ. ಹಂಚು ಕಾದಿದೆ, ಹೋಳಿಗೆ ಚೆನ್ನಾಗಾಗಿದೆ. ರೆಡಿ ಟು ಈಟ್. ಊಟ ಮಾಡೋಣ ಈಗ. ತುಪ್ಪ ಹಾಕ್ಬಿಡೋಣ ಅದ್ರ ಮೇಲೆ.
ಏ ಸಾಕು.
ಸೂಪರ್ ಆಗಿದೆ. ನಮ್ಮ ಯಜಮಾನ್ರಿಗೆ ಊಟ ಕೊಡ್ತೀನಿ ರೀ, ತೊಗೊಳ್ರಿ ರೀ. ಹೇಗಾಗಿದೆ? ಸೂಪರಾ?
ತೋರಿಸ್ಬೇಡ.
ಚೆನ್ನಾಗಾಗಿದೆ ಅಂದರು. ಊಟ ಆಯಿತು, ಮುಖ ತೊಗೊಂಬಂದೀನಿ. ನಾನು ಯಾವಾಗಲೂ ಡೈಲಿ ನೈಟ್ ಮಲ್ಗೋಕ್ಕಿಂತ ಮುಂಚೆ ಚೆನ್ನಾಗಿ ಮುಖ ತೊಳ್ಕೊಂಡೆ ಮಲ್ಕೊಳೋದು. ಚೋದವು ಬಟ್ಟೆ ಮಡ್ಸೋದ್ರಾಗ ಸಾಕು ಸಾಕಾಗಿ ಹೋಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಿಂದ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಹೊಡೆಯೋದು ಮಾತ್ರ ಮರಿಬೇಡಿ. ಲೈಕು, ಶೇರು, ಕಮೆಂಟು. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಿಮ್ಮ ಒಳ್ಳೆ ಕಮೆಂಟ್ಗೋಸ್ಕರನೇ ನಾನು ಕಾಯ್ತಾ ಇರೋದು. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಬಾಯ್.